ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿಧ್ಯಾನಂ ಸಮಸ್ತ ಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ. ಸಮಸ್ತ kannada ನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕವಡೆಶಾಸ್ತ್ರಜ್ಞರಾಗಿರ್ತಕ್ಕಂಥ ಶರಣಶಾಸ್ತ್ರಿ ಮಾಡ್ತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ತಮ್ಮೆಲ್ಲರಿಗೂ ಸನಾತನ ನೈಂಟಿ ಫೈವ್ ಚಾನಲ್ಗೆ ಸುಸ್ವಾಗತವನ್ನು ಕೋರ್ತಾ, ಹಿಂದಿನ ಒಂದು ಸಂಚಿಕೆಯಲ್ಲಿ ನಾವು ಬೃಹಸ್ಪತಿ ಗ್ರಹ ಯಾವ್ಯಾವ ರಾಶಿಗಳಿಗೆ ಅಧಿಪತಿ ಆಗ್ತಾರೆ ಹಾಗೂ ಯಾವ ಹರಳು ಅವರಿಗೆ ಬರುತ್ತೆ ಅಂತಕ್ಕಂಥ ವಿಚಾರವನ್ನು ನೋಡಿದ್ವಿ. ಇಂದಿನ ಒಂದು ಸಂಚಿಕೆಯಲ್ಲಿ ನಾವು vrashabha rashi ಹಾಗೂ ತುಲಾ ರಾಶಿಯವರಿಗೆ vrashabha rashi ಹಾಗೂ ತುಲಾ ರಾಶಿಯವರಿಗೆ ಶುಕ್ರಾಧಿಪತಿ ಬರ್ತಕ್ಕಂಥದ್ದು, ಶುಕ್ರಗ್ರಹ, ಶುಕ್ರದೇವ ಅಂತೇಳಿ ಅವರಿಗೆ ಒಂದು ಯಾವ ಹರಳು ಬರುತ್ತೆ ನೋಡಿ. vrashabha ರಾಶಿಯವರು ಹಾಗೂ ತುಲಾ ರಾಶಿಯವರು ಶುಕ್ರ ಅಧಿಪತಿ ಆಗಿರೋದ್ರಿಂದ ಅವರಿಗೆ ಪ್ರಿಯವಾಗಿರತಕ್ಕಂಥ ನವರತ್ನ ಹರಳು ಅಂದರೆ ವಜ್ರ ಅಂತೇಳಿ. ವಜ್ರವನ್ನು ಧಾರಣೆ ಮಾಡ್ತಕ್ಕಂಥ ಸ್ವಲ್ಪ ಕಷ್ಟ, ಯಾಕಂದರೆ ಎಲ್ಲರ ಕೈಯೆಲ್ಲ ಎಲ್ಲರ ಕೈಯಲ್ಲೂ ಸಹಿತ ವಜ್ರವನ್ನು ಧಾರಣೆ ಮಾಡ್ಕೊಳ್ಳೋಷ್ಟು ಶಕ್ತಿ ಇರಲ್ಲ. ಆದರೆ ಖಂಡಿತವಾಗಲೂ ಕೂಡ ಏನು ಕೇಳಿದ್ರೆ ಅದನ್ನು ಧಾರಣೆ ಮಾಡೋದ್ರಿಂದ ತಮಗೆ ಅನುಕೂಲವಾಗ್ತಕ್ಕಂಥದ್ದು. ಯಥಾ ಪ್ರಕಾರವಾಗಿ ವಜ್ರವನ್ನು ಪಂಚಗವ್ಯದಿಂದ ಶುದ್ಧಿ ಮಾಡ್ತಕ್ಕಂಥದ್ದು, ತಾವು ಕೂಡ ಶುಚಿರ್ಭೂತರಾಗಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ನೋಡಿ, ಅಮ್ಮನವರ ದೇವಸ್ಥಾನ ಅಥವಾ ಮಹಾಲಕ್ಷ್ಮಿ ದೇವಸ್ಥಾನ, ಈ ಒಂದು ದೇವಸ್ಥಾನದಲ್ಲಿ ಏನು ಮಾಡ್ತಕ್ಕಂಥ ಕೇಳಿದ್ರೆ ಆ ಒಂದು ತಾಯಿಯ ಪಾದಕಮಲಗಳಿಗೆ ಆ ಒಂದು ವಜ್ರವನ್ನು, ವಜ್ರದ ಒಂದು ಉಂಗುರವನ್ನು ಸಮರ್ಪಣೆ ಮಾಡಿ ಅರ್ಚಕರ ಕೈಯಲ್ಲಿ ಸಂಕಲ್ಪ ಮಾಡಿಸಿ ಪೂಜೆಗೈದು ನಂತರದಲ್ಲಿ ಅರ್ಚಕರ ಕೈಯಿಂದ ಆ ಒಂದು ವಜ್ರವನ್ನು ಧಾರಣೆ ಮಾಡೋದ್ರಿಂದ ತಮಗೆ ಖಂಡಿತವಾಗ್ಲೂ ಕೂಡ ಅನುಕೂಲಗಳಾಗ್ತಕ್ಕಂಥದ್ದು. ಹಾಗೂ ಆ ಅರ್ಚಕರಿಗೆ ತಾಂಬೂಲವನ್ನು ನೀಡಿ ಅವರ ಆಶೀರ್ವಾದವನ್ನು ಕೂಡ ಪಡೆದುಕೊಳ್ತಕ್ಕಂಥದ್ದು. ವೃಷಭ ರಾಶಿಯವರು ಹಾಗೂ ತುಲಾ ರಾಶಿಯವರಿಗೆ ಶುಕ್ರಾಧಿಪತಿ ಆಗಿರ್ತಕ್ಕಂಥದ್ದು ವಜ್ರ ಅವರ ಒಂದು ಹರಳಾಗಿರ್ತಕ್ಕಂಥದ್ದು. ಅದನ್ನು ಆ ರಾಶಿಯವರು ಧಾರಣೆ ಮಾಡೋದ್ರಿಂದ ಏನು ಫಲ ಪ್ರಾಪ್ತವಾಗುತ್ತೆ ಅಂತಕ್ಕಂಥ ವಿಚಾರವನ್ನು ನೋಡಿದಾಗ ಶುಕ್ರ ಬಂದ್ಬಿಟ್ಟು ಸೌಭಾಗ್ಯಕಾರಕ, ಸಂಪತ್ಪರಿತ, ಸೌಭಾಗ್ಯ ಕೊಡ್ತಕ್ಕಂಥವನು ಶುಕ್ರ ಅಲ್ವಾ. ಎಲ್ಲ ರೀತಿ ಸಂಪತ್ತು, ಮನುಷ್ಯನ ಜೀವನಕ್ಕೆ ಪ್ರಮುಖವಾಗಿ ಬೇಕಿರತಕ್ಕಂಥದ್ದು ಸಂಪತ್ತು ಹೇಳ್ತಾರೆ. ಸಂಪತ್ತು ಅಂದರೆ ತುಂಬ ಇದೆ. ಆರೋಗ್ಯ ಸಂಪತ್ತು, ಆರೋಗ್ಯನೂ ಕೂಡ ಸಂಪತ್ತೇ, ವಿದ್ಯೆ ಕೂಡ ಸಂಪತ್ತೇ, ಮಾನಸಿಕವಾಗಿ ನೆಮ್ಮದಿಯಿಂದ ಇರ್ತಕ್ಕಂಥ ಕೂಡ ಮಾನಸಿಕ ಸಂಪತ್ತೇ. ಅದನ್ನು ಹೊರತುಪಡಿಸಿ ಏನು ಕೇಳಿದ್ರೆ ನಾವು ಹೇಳಿದಾಗೆ ಹಣಕಾಸು ಅಂತ ಹೇಳ್ತೀವಿ. ಜೀವನವನ್ನು ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥದ್ದು ಧನ.
ಆ ಒಂದು ಸಂಪತ್ತಿಗೆ ಸಂಬಂಧಪಟ್ಟ ಹಾಗೆ ನಮಗೇನು ಕೇಳಿದ್ರೆ ಅನುಕೂಲವಾಗ್ತಕ್ಕಂಥದ್ದು. ವ್ಯಾಪಾರ ಮಾಡ್ತಕ್ಕಂಥವ್ರು, ಉದ್ಯೋಗವನ್ನು ಮಾಡ್ತಕ್ಕಂಥವ್ರು, ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಈ ಒಂದು ಶುಕ್ರ ಗ್ರಹದ ಸಂಪೂರ್ಣವಾದಂಥ ಅನುಗ್ರಹ ಬೇಕಾಗತ್ತೆ. ಆತನಿಗೆ ಪ್ರಿಯವಾಗಿರ್ತಕ್ಕಂಥ ಈ ವಜ್ರವನ್ನು ಧಾರಣೆ ಮಾಡೋದ್ರಿಂದ ಮಾಡ್ತಕ್ಕಂಥ ಕೆಲಸದಲ್ಲಿ ಪ್ರಗತಿ ಆಗ್ತಕ್ಕಂಥದ್ದು. ಮತ್ತು ಯಾರಿಗೆ ಅಲಕ್ಷ್ಮಿ ದೋಷ ಇರುತ್ತೋ, ಅಲಕ್ಷ್ಮಿ ದೋಷ ಅಂದರೆ ಕೈಯಲ್ಲಿ ಹಣ ನಿಲ್ತಾ ಇಲ್ಲ ಸ್ವಾಮಿ, ಹೀಗೆ ಬರುತ್ತೆ ಹೀಗೆ ಹೋಗುತ್ತೆ, ಅಥವಾ ಮನೆಯಲ್ಲಿ ಹಣಕಾಸು ನಿಲ್ತಾ ಇಲ್ಲ, ಮನೆಯಲ್ಲಿ ನೂರು ರೂಪಾಯಿ ದುಡಿದ್ರೆ ಹತ್ತು ರೂಪಾಯಿ ಕೂಡ ಮಿಕ್ಸ್ಲಿಕ್ಕೆ ಆಗ್ತಾ ಇಲ್ಲ, ಕಷ್ಟವಾಗ್ತಾ ಇದೆ. ಬೀರುನಲ್ಲಿ ಅಂದರೆ ಮನೆಯ ಒಂದು ತಿಜೋರಿಯಲ್ಲಿ ಹಣ ತಂದಿಡ್ತೀವಿ, ತತ್ಕ್ಷಣದಲ್ಲಿ ಯಾವುದೋ ಒಂದು ಕಾರಣಕ್ಕಾಗಿ ಹಣ ಹೊರಗಡೆ ಹೋಗ್ಬಿಡುತ್ತೆ, ನಮ್ಗೆ ಅಲಕ್ಷ್ಮಿ ದೋಷ ಕಾಡ್ತಾ ಇದೆ, ಇರತಕ್ಕಂಥ ಹಣವನ್ನು ಉಳ್ ಉಳಿತಾಯ ಮಾಡ್ಕೊಳಕ್ಕಾಗ್ತಿಲ್ಲ. ಇದರ ಅರ್ಥ ತಮಗೆ ಅಲಕ್ಷ್ಮಿ ದೋಷ ಇದೆ ಅಂತ. ಅಂದರೆ ಬರ್ತಕ್ಕಂಥ ಹಣ ಧನ ಯಾವುದು ತಮಗೆ ಒಳ್ಳೆಯ ರೀತಿಯಲ್ಲಿ ಪ್ರಯೋಜನವಾಗ್ತಿಲ್ಲ, ತಮ್ಮ ಒಂದು ಕಷ್ಟಗಳಿಗೆ ಆಗ್ತಾ ಇಲ್ಲ ಹೇಳಿ. ಅಂತಹ ವ್ಯಕ್ತಿಗಳಿಗೆ ಏನಾಗುತ್ತೆ ಕೇಳಿದ್ರೆ ಈ ಒಂದು ಹರಳನ್ನು ಧಾರಣೆ ಮಾಡೋದ್ರಿಂದ ಖಂಡಿತವಾಗಲೂ ಕೂಡ ಆ ಅಲಕ್ಷ್ಮಿ ದೋಷ ನಿವಾರಣೆ ಆಗಿ ಮಹಾಲಕ್ಷ್ಮಿ ಕೃಪಾಕಟಾಕ್ಷ ಅಂತಕ್ಕಂಥದ್ದು ಪ್ರಾಪ್ತವಾಗ್ತಕ್ಕಂಥದ್ದು. ಶುಕ್ರ ಸ್ತ್ರೀಕಾರಕ ಅಂತಲೂ ಕೂಡದೆ, ಹಾಗಾಗಿ ಆ ಸ್ತ್ರೀಕಾರಕ ಅಂತ ಕರೆದ ಶುಕ್ರನಿಗೆ ಸೌಭಾಗ್ಯಕಾರಕ ಅಂತ ಕೂಡ ಕರೀತಾರೆ. ಹಾಗಾಗಿ ಆ ಎಲ್ಲ ಸೌಭಾಗ್ಯವನ್ನು ತಮಗೆ ಕಾಣಿಸ್ತಕ್ಕಂಥ ಕೆಲಸವನ್ನು ಈ ಒಂದು ಆತನಿಗೆ ಪ್ರಿಯವಾಗಿರ್ತಕ್ಕಂಥ ವಜ್ರವನ್ನು ಶ್ರದ್ಧೆಯಿಂದ, ಭಕ್ತಿಯಿಂದ, ನಂಬಿಕೆಯಿಂದ ಧಾರಣೆ ಮಾಡುವ ಮುಖೇನವಾಗಿ ತಾವೆಲ್ಲರೂ ಪಡೆದುಕೊಳ್ಳಬೇಕು ಅಂತಕ್ಕಂಥದ್ದು ಇವತ್ತಿನ ವಿಚಾರವಾಗಿದೆ. ಹಾಗೂ ಮುಂದಿನ ಸಂಚಿಕೆಯಲ್ಲಿ ಶನಿಗ್ರಹ ಅವ್ರಿಗೆ ಯಾರು ಅಧಿಪತಿ ಬರ್ತಾರೆ, ಯಾವ ರಾಶಿಗೆ ಅಧಿಪತಿ ಬರ್ತಾರೆ ಅಂತಕ್ಕಂಥದ್ದು, ಮತ್ತು ಯಾವ ಒಂದು ನವರತ್ನ ಹರಳನ್ನು ಧಾರಣೆ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಅಂತ ಹೇಳ್ತಾ, ಹಾಗೆಯೇ ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂತಂದರೆ ಇಷ್ಟೇ, ಉತ್ತಮವಾಗಿರ್ತಕ್ಕಂಥ ವಿಶಿಷ್ಟವಾಗಿರ್ತಕ್ಕಂಥ ಹತ್ತು ಹಲವಾರು ವಿಡಿಯೋಗಳನ್ನು ಈಗಾಗಲೇ ನಾವು ಅಪ್ಲೋಡ್ ಮಾಡಲಾಗಿದೆ. ಅವೆಲ್ಲವನ್ನು ತಾವು ನೋಡಬೇಕು, ತಾವು ಕೂಡ ಅದರ ಬಗ್ಗೆ ಹೆಚ್ಚು ಹೆಚ್ಚು ಮಾಹಿತಿಗಳನ್ನು ತಿಳಿದುಕೊಳ್ತಕ್ಕಂಥದ್ದು, ತಾವು ತಿಳಿದುಕೊಳ್ಳೋದು ಅಷ್ಟೇ ಅಲ್ಲದೆ ತಮ್ಮ ಸ್ನೇಹಿತರಿಗೆ, ಬಂಧುಗಳಿಗೆ, ಮಿತ್ರರಿಗೆ, ನೆರೆಹೊರೆಯವರಿಗೆ ಎಲ್ಲರೂ ಕೂಡ ಹಂಚ್ಕೊಳ್ತಕ್ಕಂಥ, ಅಂದರೆ ಶೇರ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಅವ್ರಿಗೂ ಕೂಡ ಈ ಒಂದು ಚಾನಲ್ ಮುಖೇನವಾಗಿ ಒಂದಿಷ್ಟು ಉಪಯೋಗಗಳು ಆಗಲಿ ಅಂತಕ್ಕಂಥದ್ದು ನನ್ನ ಒಂದು ಅನಿಸಿಕೆ. ಹಾಗೂ ತಮ್ಮ ಒಂದು ಅನಿಸಿಕೆಗಳನ್ನು ತಮ್ಮ ಕಮೆಂಟ್ ಮುಖೇನ ಕೂಡ ನಮ್ಮ ಹತ್ರ ತಾವು ಹಂಚ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ವಿಡಿಯೋನಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಪ್ಪ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೇದಾಗಲಿ.